ಹಾಯ್ ಹಲೋ ನನ್ನ ಸ್ನೇಹ ಬಳಗದವರೇ, ಎಲ್ಲರಿಗೂ ಮುಂಜಾನೆಯ ಶುಭೋದಯವನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಯಾರೆಲ್ಲ ಹೊಸಬರು ನನ್ನ ಚಾನಲನ್ನು ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಲು ಹೊರಟಿದ್ದೇನೆ ಅಂದರೆ, ಬನ್ನಿ ಮರದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ dasara ಬಂತಲ್ವ, ದಸರಾದಲ್ಲಿ ಬನ್ನಿ ಮರವನ್ನು ಯಾಕೆ ಪೂಜೆ ಮಾಡ್ತಾರೆ ಅನ್ನೋದರ ಬಗ್ಗೆ ನಿಮಗೆ ಹೇಳ ಹೊರಟಿದ್ದೇನೆ. ನಾನು ಮೂರು ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡುತ್ತೇನೆ ಫ್ರೆಂಡ್ಸ್. ಬನ್ನಿ ಮರದ ಹಿನ್ನೆಲೆ ಏನು ಒಂದನೇದು, ಎರಡನೇದು ಬಂದ್ಬಿಟ್ಟು ಬನ್ನಿ ಮರವನ್ನು ಏಕೆ ಪೂಜಿಸಬೇಕು, ಮೂರನೇದು ಅದರಿಂದ ಆಗುವ ಲಾಭಗಳೇನು ಎನ್ನುವುದರ ಬಗ್ಗೆ ನಿಮ್ಮೊಂದಿಗೆ ನಾನು ಚರ್ಚೆ ಮಾಡುತ್ತೇನೆ ಫ್ರೆಂಡ್ಸ್. ಮೊದಲನೇದಾಗಿ ಬನ್ನಿ ಮರದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಈ ಬನ್ನಿ ಮರವು ಮರಳುಗಾಡಿನಲ್ಲಿ ಬೆಳೆಯುವ ಒಂದು ಸಸ್ಯರಾಶಿಯಾಗಿದೆ. ಈ ಶಮಿ ವೃಕ್ಷವು ಕನ್ನಡದಲ್ಲಿ ನಾವು ಇದನ್ನು ಬನ್ನಿ ಮರ ಎಂದು ಕರೆಯುತ್ತೇವೆ. ಈ ವೃಕ್ಷಕ್ಕೆ ಶಮಿ ವೃಕ್ಷ ಎಂದು ಕೆಲವರು ಕರೆಯುತ್ತಾರೆ, ಆದರೆ ನಾವು ಕನ್ನಡದಲ್ಲಿ ಇದನ್ನು ಬನ್ನಿ ಮರ ಎಂದು ಕರೆಯುತ್ತೇವೆ. ಈ ಬನ್ನಿ ಮರದ ತೋಪನ್ನು ಪ್ರಾಣಿಗಳಿಗೆ ನೀಡುತ್ತಾರೆ. ಯಾಕೆಂದರೆ ಪ್ರಾಣಿಗಳಲ್ಲಿ ಹೆಚ್ಚು ಉಷ್ಣಾಂಶ ಆದಾಗ ಪ್ರಾಣಿಗಳ ಆಹಾರದೊಂದಿಗೆ ಇದನ್ನು ಸೇವಿಸಲು ಹಾಕುತ್ತಾರೆ. ಬೇಸಿಗೆಯಲ್ಲೂ ಕೂಡ ಈ ಬನ್ನಿ ಮರವು ಹಚ್ಚ ಹಸಿರಾಗಿರುತ್ತದೆ. ನಾವು ನೋಡಿದ್ವಲ್ಲ ಫ್ರೆಂಡ್ಸ್, ನೋಡ್ತೀವಲ್ಲ, ಬೇಸಿಗೆಯಲ್ಲಿ ಕೆಲವೊಂದು ಮರಗಳು ಎಲ್ಲ ಎಲೆಗಳನ್ನು ಕಿತ್ಕೊಂಡು ಹೋಗಿರ್ತವೆ, ಹಾಗೆ ಬಾಡ್ ಹೋಗಿರ್ತವೆ. ಆದರೆ ಬೇಸಿಗೆಯಲ್ಲಿ ಈ ಮರವು ಯಾವಾಗಲೂ ಹಚ್ಚ ಹಸಿರಿಂದ ಕೂಡಿರುತ್ತದೆ. ಅದರಿಂದ ಪುರಾತನ ಕಾಲದಿಂದ ಈ ಬನ್ನಿ ಮರವನ್ನು ಸಮೃದ್ಧಿ ಮತ್ತು ಸಂಪತ್ತಿನ ಸಂಕೇತವಾಗಿ ಪೂಜಿಸುತ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಫ್ರೆಂಡ್ಸ್, ಎರಡನೇದಾಗಿ ಬನ್ನಿ ಮರವನ್ನೇ ನಾವು ಯಾಕೆ ಪೂಜೆ ಮಾಡಬೇಕು? ಅದು ದಸರಾ ಹಬ್ಬದಲ್ಲೇ ಬನ್ನಿ ಮರದ ವ್ರತ ಮಾಡಿ ಪೂಜೆಯನ್ನು ಮಾಡಬೇಕು, ಯಾಕೆ ಮಾಡಬೇಕು ಅದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಬನ್ನಿ ಮರದ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ಕೆಲವೊಂದು ಐತಿಹಾಸಿಕ ಘಟನೆಗಳನ್ನು ನೆನಪಿಸಿಕೊಳ್ಳಬೇಕಾಗುತ್ತದೆ. ಪುರಾತನ ಕಾಲದಲ್ಲಿ ಒಬ್ಬ ರಾಜನಿದ್ದನಂತೆ. ರಾಜ ಒಂದು ಸುಂದರವಾದ ದೇವಸ್ಥಾನವನ್ನು ಕಟ್ಟಿಸಿದ. ಕಟ್ಟಿಸಿದ ನಂತರ ಒಬ್ಬ ಬ್ರಾಹ್ಮಣನನ್ನು ಕರೆದು ನನ್ನ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿಕೊಡು ಎಂದು ಕೇಳಿದ. ಆಗ ಚೆನ್ನಾಗಿ ಉದ್ಘಾಟನೆ ಮಾಡಿದರು, ಚೆನ್ನಾಗಿ ಸಂಭ್ರಮದಿಂದ ಪೂಜೆಯನ್ನು ಸಲ್ಲಿಸಿದರು. ನಂತರ ಬ್ರಾಹ್ಮಣ ನನಗೆ ದಕ್ಷಿಣೆ ಕೊಡಿ ಅಂತ ಕೇಳಿದಾಗ ಬ್ರಾಹ್ಮಣನಿಗೆ ಆ ರಾಜ ಬನ್ನಿ ಮರದ ಎಲೆಗಳನ್ನು ಕೊಟ್ಟರಂತೆ. ಆಗ ಬ್ರಾಹ್ಮಣ ಕೇಳಿದಂತೆ, ನನಗೆ ಬನ್ನಿ ಮರದ ಎಲೆಗಳು ಬೇಕಾಗಿಲ್ಲ, ನನಗೆ ಒಂದು ರಾಶಿಯಷ್ಟು ಚಿನ್ನದ ನಾಣ್ಯಗಳನ್ನು ಕೊಡಬೇಕೆಂದು ಕೇಳಿತಂತೆ. ಆಗ ರಾಜ ತುಂಬ ಚಿಂತೆಗೀಡಾಗಿ, ಏನು ಮಾಡಲಿ, ಚಿನ್ನದ ನಾಣ್ಯಗಳನ್ನು ಕೇಳ್ತಿದ್ದಾರಲ್ವ, ಹೇಗೆ ಕೊಡಲಿ ಅಂತ ಹೇಳಿಬಿಟ್ಟು ಆ ಬ್ರಾಹ್ಮಣನನ್ನು ಇವತ್ತು ಒಂದಿನ ನಮ್ಮ ಮನೆಯಲ್ಲಿ ಮಲಗು ಅಂತ ಹೇಳಿತಂತೆ. ಆಗ ಬ್ರಾಹ್ಮಣ ಮಲ್ಕೊಂಡ್ರಂತೆ. ಆಮೇಲೆ ರಾಜರು ಕೂಡ ಮಲ್ಕೊಂಡಿದ್ರಂತೆ. ರಾತ್ರಿ ಮಧ್ಯರಾತ್ರಿಯಲ್ಲಿ ರಾಜರಿಗೆ ಒಂದು ಕನಸು ಬರುತ್ತಂತೆ. ಕನಸಿನಲ್ಲಿ ದೇವತೆ ಬಂದು ರಾಜರಿಗೆ ಹೇಳುತ್ತೆ, ನೀವು ಹೋಗಿ ಮರದಲ್ಲಿರುವ ಎಲ್ಲ ಎಲೆಗಳನ್ನು, ಅಂದರೆ ಒಂದು ರಾಶಿಯಷ್ಟು ಎಲೆಗಳನ್ನು ತಗೊಂಬಂದು ಮನೆಯಲ್ಲಿ ಇಡಿ ಅಂತ ಹೇಳುತ್ತಂತೆ.
ರಾಜರು ಹಾಗೆ ಮಾಡ್ತಾರಂತೆ. ಬೆಳಗ್ಗೆ ಎದ್ದು ನೋಡಿದರೆ ಆ ಎಲೆಗಳೆಲ್ಲ ಬಂಗಾರದ ನಾಣ್ಯಗಳಾಗಿರುತ್ತಂತೆ. ಬೆಳಗ್ಗೆ ರಾಜರು ತುಂಬ ಆಶ್ಚರ್ಯದಿಂದ, ಎಷ್ಟೊಂದು ನಾಣ್ಯಗಳು, ನನಗೆ ಬನ್ನಿ ಬಂಗಾರವಾಗಿದೆ, ನನ್ನ ಬನ್ನಿ ಬಂಗಾರವಾಗಿದೆ ಅಂತ ಹೇಳಿ ತುಂಬ ಖುಷಿಯಿಂದ ಬ್ರಾಹ್ಮಣನಿಗೆ ದಕ್ಷಿಣೆ ಕೊಡ್ತಾರಂತೆ. ತಗೋ, ನೀವು ಕೇಳಿದಷ್ಟು ದಕ್ಷಿಣೆಯನ್ನು ನಾನು ಕೊಡುತ್ತಿದ್ದೇನೆ ಅಂತ ದಕ್ಷಿಣೆ ಕೊಟ್ಟು ತುಂಬ ಖುಷಿ ಪಡ್ತಾರಂತೆ. ಅಂದಿನಿಂದ ಆ ಬನ್ನಿ ಮರವನ್ನು ಪೂಜಿಸುತ್ತಾ ಬಂದಿದ್ದಾರೆ. ನಮ್ಮ ಪುರಾತನ ಕಾಲದಿಂದನೂ ಕೂಡ ಪೂಜಿಸುತ್ತಾ ಬಂದಿದ್ದಾರೆ. ಫ್ರೆಂಡ್ಸ್, ಇನ್ನೊಂದು ಘಟನೆ ಎಂದರೆ ಮಹಾಭಾರತದಲ್ಲಿ ಪಾಂಡವರು ವನವಾಸಕ್ಕೆ ಹೋಗುವಾಗ ತಮ್ಮ ಆಯುಧಗಳನ್ನೆಲ್ಲವನ್ನು ಬನ್ನಿ ಮರದ ಕೆಳಗೆ ಅವಿತಿಟ್ಟು ಹೋಗಿರುತ್ತಾರೆ. ವನವಾಸವನ್ನು ಮುಗಿಸಿ ಹಿಂತಿರುಗಿ ಬರುವಾಗ ಅವರ ಎಲ್ಲ ಆಯುಧಗಳನ್ನು, ಅವಿತಿಟ್ಟಿರ್ತಕ್ಕಂಥ ಎಲ್ಲ ಆಯುಧಗಳನ್ನು ತೆಗೆಯುತ್ತಾರೆ. ತೆಗೆದು ಮತ್ತೆ ಕೌರವರ ಮೇಲೆ ಯುದ್ಧವನ್ನು ಸಾರುತ್ತಾರೆ. ಯುದ್ಧದಲ್ಲಿ ಜಯಶೀಲರಾಗುತ್ತಾರೆ. ಅದರಿಂದ ಬನ್ನಿ ಮರವನ್ನು, ನಮ್ಮ ಆಯುಧ ಎಲ್ಲ ಬನ್ನಿ ಮರ ಕೆಳಗೆ ಇಟ್ಟಿದ್ದರಿಂದ ನಾವು ಜಯಶೀಲರಾಗಿದ್ದೇವೆ ಎಂದು ಭಾವಿಸಿಕೊಂಡು ಅದು ಒಳ್ಳೆಯದೇ ಆಗುತ್ತೆ, ಬನ್ನಿ ಮರದಿಂದ ಆಗುವೆಲ್ಲ ಕಾರ್ಯಗಳು ಶುಭವಾಗುತ್ತದೆ ಅಂತ ಹೇಳಿ ಅಂದಿನಿಂದ ಇಂದಿನವರೆಗೂ ಬನ್ನಿ ಮರವನ್ನು ಪೂಜಿಸುತ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಈ ದಸರಾ ಹಬ್ಬದಂದು ಬನ್ನಿ ಮರದ ಪೂಜೆಯನ್ನು ಮಾಡುತ್ತಾರೆ ನಮ್ಮ ಹೆಣ್ಣು ಮಕ್ಕಳು. ವ್ರತ ಮಾಡಿ ಬೆಳಗ್ಗೆ ಬೇಗನೆ ಎದ್ದು 6 ಗಂಟೆ ಒಳಗೆ ಬನ್ನಿ ಪೂಜೆಯನ್ನು ಮಾಡಿ ಅಲ್ಲಿ ದಾರವನ್ನು ಕಟ್ತಾರೆ. 9 ಸುತ್ತು ದಾರವನ್ನು ಕಟ್ಟಿ ತಮ್ಮ ಹರಕೆಯನ್ನು ಬೇಡಿಕೊಳ್ಳುತ್ತಾರೆ. 9 ದಿನ ಹೀಗೆ ಮಾಡಿ ಕೊನೆಯ ದಿನದಲ್ಲಿ ಒಂದು ಒಳ್ಳೆಯ ಪೂಜೆ ಮಾಡಿ ಈ ಬನ್ನಿ ಮರದ ವ್ರತವನ್ನು ಮುಗಿಸುತ್ತಾರೆ. ದಸರಾ ಹಬ್ಬದಂದು ವಿಜಯದಶಮಿದಂದು ನಮಗೆ ವಿಜಯವಾಗಲಿ ಎಂದು ತಮ್ಮ ಬೇಡಿಕೆಯನ್ನು ಈಡೇರಿಸುತ್ತಾ ರಥವನ್ನು ಪೂರ್ಣಗೊಳಿಸುತ್ತಾರೆ. ಫ್ರೆಂಡ್ಸ್, ನಾವು ಕೇಳಿದ್ದೀವಿ, ನೋಡಿದ್ದೀವಿ ಅಲ್ವಾ? ನಾವು ಕಿರಿಯರು ಮತ್ತು ಹಿರಿಯರು ಬನ್ನಿಯನ್ನು ಕೊಟ್ಟು ನಿಮ್ಮ ಬಾಳು ಬಂಗಾರವಾಗಲಿ ಎಂದು ಹಾರೈಸುತ್ತಾರೆ ಹಿರಿಯರು ನಮಗೆ. ಕಿರಿಯರು ನಾವು ಬನ್ನಿಯನ್ನು ಕೊಟ್ಟಾಗ ನಮ್ಮ ಹಿರಿಯರು ಹಾರೈಸುತ್ತಾರೆ, ನಿಮ್ಮ ಬಾಳು ಬಂಗಾರವಾಗಲಿ ಎಂದು ನಮ್ಮನ್ನು ಆಶೀರ್ವದಿಸುತ್ತಾ ಅವರಲ್ಲಿರುವ ಕೆಲವು ಧನ ಆಗಿರ್ಬೋದು ಅಥವಾ ಏನೋ ಕೆಲವೊಂದು ಗಿಫ್ಟ್ಗಳನ್ನಾಗಿರ್ಬೋದು ಕೊಟ್ಟು ನಮಗೆ ಹಾರೈಸುತ್ತಾರೆ. ಈ ಬನ್ನಿ ಪೂಜೆ ಮಾಡುವುದರಿಂದ ನಮ್ಮಲ್ಲಿರುವ ಎಲ್ಲ ಕಷ್ಟಗಳು ಹೋಗಿ ನಮ್ಮ ಬಾಳು ಹಚ್ಚ ಹಸರಾಗಿರಲಿ, ಸುಖ ಸಮೃದ್ಧಿ ಶಾಂತಿಯಿಂದ ಕೂಡಿರಲಿ ನಮ್ಮ ಮನೆ ಎಂದು ಹೆಚ್ಚು ಆಸೆಯಿಂದ ಹೆಣ್ಣು ಮಕ್ಕಳು ಈ ಬನ್ನಿ ಪೂಜೆಯನ್ನು ಮಾಡುತ್ತಾರೆ. ಎಲ್ಲರ ಬಾಳ ಬಂಗಾರವಾಗಲಿ ಎಂದು ನಾನು ಈ ವಿಜಯದಶಮಿದಂದು ಹಾರೈಸುತ್ತೇನೆ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಬನ್ನಿ ಮರದ ವಿಶೇಷತೆಗಳು ಏನಂತ ತಿಳಿದುಕೊಂಡಿದ್ದೀವಲ್ವ? ಫ್ರೆಂಡ್ಸ್, ನಾನು ಮಾಡಿರುವಂಥ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ನಾನು ಏನಾದರೂ ತಪ್ಪು ಹೇಳಿದ್ರೂ ಕೂಡ ನನ್ನನ್ನು ಕ್ಷಮಿಸಿ, ಹಾಗೆ ಯಾವ ಥರ ತಪ್ಪು ಮಾಡಿದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್.